ಮೇಡಮ್, ಇವತ್ತು ಮೆಟ್ರೋ ಇಲ್ಲ, ತಾವು ಕೂಡ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀರಾ, ಹೇಗೆ ಸಮಸ್ಯೆ ಆಗ್ತಿದೆ?
ಕೆಲ್ಸದವ್ರಿಗೆಲ್ಲ ಹೋಗೋದಿಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅನೌನ್ಸ್ಮೆಂಟ್ ಆಗಬೇಕಾಗಿತ್ತು. ಅನೌನ್ಸ್ಮೆಂಟ್ ಮಾಡಿದಿದ್ರೆ ಏನೋ ವ್ಯವಸ್ಥೆಗಳು ಮಾಡ್ಕೋತಿದ್ರು. ಇಲ್ಲಿ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಎಷ್ಟು ಮೆಟ್ರೋ ಇದೆ ಅಂತ ಬಂದಿದ್ದೀವಿ. ನಾನು ತಾನೇ ಇವಾಗ ಜಸ್ಟ್ ಬಂದೆ. ನಾನು ತುಂಬ ದೂರ ಹೋಗ್ಬೇಕು, ಮೆಟ್ರೋ ಇಂದಾನೇ ಟ್ರಾವೆಲ್ ಮಾಡೋದು.
ಮೇಡಮ್, ಎಲ್ಲಿಗೆ ಹೋಗ್ಬೇಕಿತ್ತು ಮೇಡಮ್ ತಾವು?
ನಾನು ಇಂದಿರಾನಗರ ಹೋಗ್ಬೇಕು. ಸೊ ಅದೇ ನನಗೆ ಇವಾಗ ಭಯ ಆಗಿದೆ, ಹೆಂಗ್ ಹೋಗೋದು, ಏನ್ ಮಾಡೋದು.
ಇವತ್ತು ಮೆಟ್ರೋ ಇಲ್ಲ, ಮತ್ತೆ ಹೇಗೆ ಮಾಡ್ತೀರಾ ಮೇಡಮ್?
ಇವಾಗ ಬಸ್ಸು, ಆಟೋ ಇದೆ, ವ್ಯವಸ್ಥೆ ಮಾಡ್ಕೋಬೇಕು. ಬಟ್ ಸಡನ್ ಆಗಿ ಈ ತರ ಮಾಡೋದು ತುಂಬಾ ಇದಾಗುತ್ತೆ.
ಮೇಡಮ್, ಇಂದಿರಾನಗರ ತಾವು ಇಲ್ಲಿಂದ ಹೊರಟಾಗ ಎಷ್ಟೊತ್ತೊಳಗೆ ತಲುಪ್ತಿದ್ರಿ?
45 ಮಿನಿಟ್ಸ್ ಆಗ್ತಿತ್ತು.
ಈಗ ಹೇಗೆ ಹೋಗ್ತೀರಾ ಮೇಡಮ್? ಈಗ ಹೋಗ್ಬೇಕು ಅಂದ್ರೆ
ಈಗ 1.5 an hour ಆಗುತ್ತೆ ನನಗೆ ಹೋಗೋದಕ್ಕೆ. 1.5 hour, 2 hours ಆಗುತ್ತೆ.
ಈಗ ಏನ್ ವ್ಯವಸ್ಥೆ ಮಾಡ್ಕೊಳ್ತೀರಾ ಮೇಡಮ್?
ಆಟೋ ವ್ಯವಸ್ಥೆ ಮಾಡ್ಕೋಬೇಕು. ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ, ಮೀಟಿಂಗ್ಗೋಸ್ಕರ ನಾನು ಹೋಗ್ಲೇಬೇಕಾಗುತ್ತೆ. ಸೊ ಮೆಟ್ರೋ ಇದೆ ಅನ್ಕೊಂಡು 45 ಮಿನಿಟ್ಸಲ್ಲಿ ಹೋಗ್ಬೋದು ಅಂತ ಬಂದೆ. ಇವಾಗ ಆಟೋ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ.
ಮೇಡಮ್, ಇವತ್ತು ಮೆಟ್ರೋ ಸಂಚಾರ ಇಲ್ಲ, ತಾವು ಎಲ್ಲಿಗೆ ಹೋಗ್ಬೇಕಾಗಿತ್ತು ಮೇಡಮ್?
ನಾವು ಶ್ರೀರಾಮ್ಪುರಾಗ ಹೋಗ್ಬೇಕಿತ್ತು. ಸೊ ನಾವು ಇವಾಗ ಹೋಗ್ಬೇಕಿತ್ತು, ಬಟ್ ಇಲ್ಲಿ ಬಂದು ಗೊತ್ತಾಗ್ತಿದೆ ಇಲ್ಲ ಅಂತ. ಅವ್ರು ಮುಂಚೆನೆ ಅನೌನ್ಸ್ ಮಾಡ್ಬೇಕಾಗಿತ್ತು, ನ್ಯೂಸಲ್ಲಿ ಕೊಡ್ಬೇಕಾಗಿತ್ತು ಅನ್ನೋ ಇರಲ್ಲ ಅಂತ. ಸೊ ನಾವು ಹೋಗಿ ವಾಪಸ್ಸು ಮಕ್ಕಳನ್ನೆಲ್ಲ ಪಿಕ್ ಮಾಡ್ಬೇಕಿತ್ತು. ಸೊ ಇವತ್ತು ಇಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರು ಮುಂಚೆನೆ ಗೌರ್ಮೆಂಟ್ ಅವರು ಒಂದ್ ಸ್ವಲ್ಪ ಮೆಟ್ರೋ ಅವರಾಗ್ಲಿ ಕಾರ್ಪೊರೇಷನ್ ಅವರಾಗ್ಲಿ ಬಿಫೋರ್ ಅನೌನ್ಸ್ಮೆಂಟ್ ಮಾಡಿ ನಮ್ಗೆ ತಿಳಿಸ್ಬೇಕಾಗಿತ್ತು. ಸೊ ನಮ್ಗೆ ಇವಾಗ ತುಂಬಾನೇ ಇನ್ಕನ್ವೀನಿಯನ್ಸ್ ಆಗ್ತಿದೆ. ಇವಾಗ ಆಟೋ ಎಲ್ಲ ಪಿಕ್ ಮಾಡಿ ಬೇರೆ ಸ್ಟೇಷನ್ ಅಲ್ಲಿ ಹೋಗಿ ನಾವು ಮಾಡ್ಬೇಕು.
ಕಷ್ಟ ಆಗತ್ತೆ ಅನ್ಸುತ್ತಾ ಮೇಡಮ್ ಮೆಟ್ರೋ ಇಲ್ಲದೆ ಇರೋಂಥದ್ದು?
ತುಂಬಾ ಮೆಟ್ರೋ ನಮ್ಗೆ ಇವಾಗ ಕನ್ವೀನಿಯಂಟ್, ತುಂಬಾ ಕನ್ವೀನಿಯಂಟ್ ಆಗಿದೆ. ಸೊ ಮೆಟ್ರೋ ಕ್ಲೋಸ್ ಆದ್ರೆ ಕೈಂಡ್ ಆಫ್ ಒಂದು ಸಿಸ್ಟಮೇ ಎಲ್ಲ ಬ್ಯಾಲೆನ್ಸ್ ಎಲ್ಲ ಕೊಲಾಪ್ಸ್ ಆಗ್ಬಿಡುತ್ತೆ, ಬ್ಯಾಲೆನ್ಸ್ ಆಗಲ್ಲ ಅಷ್ಟೇ.
ಕೊಲಾಪ್ಸ್ ಕಷ್ಟ ಆಗತ್ತೆ ಅಂತ ಅನ್ಸುತ್ತಾ ಮೇಡಮ್ ಮೆಟ್ರೋ ಇಲ್ಲ ಅಂದ್ರೆ?
ತುಂಬಾ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ಈಗ ಹೇಗೆ ಹೋಗ್ತೀರಾ ಮೇಡಮ್? ಮತ್ತೆ ಏನ್ ವ್ಯವಸ್ಥೆ ಮಾಡ್ತೀರಾ?
ಇವಾಗ ತಿರ್ಗಾ ಆಟೋ ಮಾಡ್ಬೇಕು, ಹೋಗ್ಬೇಕು, ತಿರ್ಗಾ ಮಕ್ಳು ಪಿಕಪ್ ಟೈಮ್ ವರ್ಗೂ ವಾಪಸ್ ಬರ್ಬೇಕು. ಸೊ ಮಾಡ್ಬೇಕೇನಾದ್ರೂ, ಏನ್ ಮಾಡಕ್ಕಾಗುತ್ತೆ?